ಮೇಡಮ್ ಮೇಡಮ್ ಮೇಡಮ್, ಒಂದು ಕೊರಿಯರ್ ಐತ್ರಿ.
ಬಂದೆಪ್ಪ ಬಾ. ಎರಡು ದಿನದಿಂದ ಕಾಯಕತ್ತಿದ್ ನಿನ್ ಸಲುವಾಗಿ, ಕೊನೆಗೂ ಬಂದಲ್ಲ.
ಅದು ಬಂದಾಗಲ್ಲ ನಾನು ನಿಮ್ಗೆ ನೋಡ್ಕೊಂಬರೋದು.
ಸರಿ ಸರಿ, ಲಗುನ ಕೊಡ, ಟೈಮ್ ಆಗ್ತದ.
ಹಂಗೆ ನಿಮಗೆ ಕೊಡಕ್ಕೆ ಬರಂಗಿಲ್ಲ ರೀ.
ಅರೆ ನನಗೆ ಕೊಡ್ಲಾರ್ದ ಮತ್ತೆ ಯಾರಿಗೆ ಕೊಡ್ತಿ? ನಾ ಮನ್ಯಾಗ ಇರಕ್ ನಾ ಒಬ್ಬಕಿನ.
ಹಂಗೆಲ್ಲ ಕೊಡಕ್ಕೆ ಬರಂಗಿಲ್ಲ ರೀ ಮೇಡಮ್ಮ. ಅದನ್ನೆಲ್ಲ ಶಾಮ್ರವ್ರ ಕೈಯಾಗ ಕೊಡ್ಬೇಕು.
ಅರೇ ನನ್ನ ಗಂಡಂದ ನನ್ನ ಕೈಯಾಗ ಕೊಡಾಕ ನಿಂದೇನೋ ದಾಡಿ?
ಏ ಅವ್ರವ್ರದೆಲ್ಲ ಅವ್ರವ್ರ ಕೈಯಾಗ ಕೊಡ್ಬೇಕು ರೀ ಮೇಡಮ್ಮರ. ಹಂಗೆಲ್ಲ ಸಿಕ್ ಸಿಕ್ಕವ್ರು ಕೊಡಕ್ಕೆ ಬರಂಗಿಲ್ಲ ಅದನ್ನ. ಅದಕ್ಕೆಲ್ಲ ಸಹಿ ಇರ್ತಾವ, ಸಹಿ ಎಲ್ಲ ಮಾಡಿಸ್ಕೋಬೇಕು ಅದನ್ನ.
ಹಾ ಸೈ ನಾ ಮಾಡ್ತೀಂತ.
ನಿಮ್ದು ನಡೆಯಂಗಿಲ್ಲ ರೀ, ಶಾಮ್ರವ್ರದ ಸಹಿ ಆಗ್ಬೇಕು.
ಅಯ್ಯ ನಿಂದೊಳ್ಳೆ ಕತೆ ಆಯ್ತು ನೋಡಪ್ಪ. ಶಾಮ್ರಾವ್ ಅವರು ನನ್ನ ಗಂಡದಾನ ಹೌದಾ? ಮತ್ತೆ ನಾ ಸಹಿ ಮಾಡ್ತೀನಿ ತಾ ನಿಂದ. ಅವ್ರ ಆಫೀಸ್ಗೆ ಹೋಗ್ಯಾರ ಇಲ್ಲ.
ನೋಡ್ರಿ, ಇದು ಎ ಟಿ ಎಮ್ ಕಾರ್ಡ್ ಇರ್ತದ, ಹಂಗೆಲ್ಲ ಯಾರ್ಯಾರ ಕೈಯಾಗ ಕೊಡಕ್ಕೆ ಬರಂಗಿಲ್ಲ. ಅದ್ರೊಳಗೆ ಹೆಂಡತಿರ ಕೈಯಾಗ ಕೊಡಬಾರ್ದು ಅಂತೇಳಿ ನಮ್ಮ ಆಫೀಸ್ನಾಗ ರೂಲ್ಸ್ ಮಾಡ್ಯಾರ.
ಏನ್ ಮಾತಾಡ್ತೀಯೋ ನೀನು? ನೀನ ಹೆಂಡತಿಗೆ ಕೊಡಂಗಿಲ್ಲನ? ತಾಳಿ ಕಟ್ಟಿದ ಗಂಡ ಅವ್ ನಮಗೆ ಕೊಡಂಗಿಲ್ಲ ನೀನ? ಮನ್ಯಾಗ ಯಾರು ಇಲ್ಲ ಅಂತ ಹೇಳಕತ್ತೀನಿ, ಕೊಡು.
ಹಂಗೆಲ್ಲ ಕೊಡಕ್ಕೆ ಬರಂಗಿಲ್ಲ ರೀ ಅಕ್ಕಾರ. ಇದು ಎ ಟಿ ಎಮ್ ಕಾರ್ಡ್ ಇರ್ತದ, ಹಂಗೆಲ್ಲ ಯಾರ್ಯಾರ ಕೈಯಾಗ ಕೊಡಕ್ಕೆ ಬರಂಗಿಲ್ಲ. ಅದ್ರೊಳಗೆ ಹೆಂಡತಿರ ಕೈಯಾಗ ಕೊಡಬಾರ್ದು ಅಂತೇಳಿ ನಮ್ಮ ಆಫೀಸ್ನಾಗ ರೂಲ್ಸ್ ಮಾಡ್ಯಾರ.
ನಾವೇ ನೋಡ್ ಬಂದವ್ರೇನು? ನಮ್ಮನ್ನು ಸಾಕ್ತೀವಿ ಅಂತ ಹೇಳಿ ಅವ್ರು ತಾಳಿ ಕಟ್ಟ್ಯಾರ ಅವ್ರು, ನಮ್ಮ ಕೈಯಾಗ ಕೊಡ್ರಿ.
ಇಲ್ರಿ ಇಲ್ರಿ, ಹಂಗಾಗೆಲ್ಲ ಹಂಗಂಗಿಲ್ಲ. ಹೆಣ್ಮಕ್ಳು ಹೆಂಗದ್ರ ಅಂತೇಳಿ ಇಡೀ ಪ್ರಪಂಚಕ್ಕೆ ಗೊತ್ತೈತಿ. ಗಂಡನ ಪರ್ಸ್ನಾಗ ಕೈಯಾಗ ರೊಕ್ಕ ತಗೊಳ್ಳೋರು ನೀವು ಸಾಸ್ವಿ ಡಬ್ನ್ಯಾಗ ಇನ್ನೂರು ಇನ್ನೂರು ಮುಚ್ಚಿಡ್ತೀರಿ. ಇನ್ನು ಎ ಟಿ ಎಮ್ ಕಾರ್ಡ್ ಸಿಕ್ಕರೆ ಬಿಡ್ತೀರನ? ಗಂಡನ ಮುಂದೆ ಎ ಟಿ ಎಮ್ ಕಾರ್ಡ್ ಇಲ್ಲಿ ಕೊಟ್ಟಿಲ್ಲ ಅಂತೇಳಿ ಸುಳ್ಳು ಹೇಳಿ ಎ ಟಿ ಎಮ್ ಕಾರ್ಡನ್ನು ಇದ್ದು ಬಂದಿದ್ದು ರೊಕ್ಕ ಎಲ್ಲ ತೊಗೊಂಡು ಆಮೇಲೆ courier boy A T M card ಕೊಟ್ಟಿಲ್ಲ ಅಂತೇಳಿ ನಮ್ಮ ಮೇಲೆ ಬಂದ್ರೆ ನಾವೇನು ಮಾಡೋಣ?
ಏ ನನ್ನ ಗಂಡಂದು A T M card use ಮಾಡಕ್ಕೆ ನಿಂದೇ ಒಂದು ಪರ್ಮಿಷನ್ ಬೇಕು, ಕೊಡು. ಯಾಕೋ ನೀ ಭಾಳ ಮಾತಾಡತ್ತೀಯ? ನೀನು ಕಿಮ್ಮತ್ ಕೊಟ್ಟು ಮಾತಾಡ್ ನನಗೆ.
ನೋಡ್ರಿ ಮೇಡಮ್ ಅವ್ರ, ನಾ ಹೇಳೋದು ನಿಮ್ಗೆ ಅರ್ಥ ಆಗವಲ್ದೇನು? ಇದು ಶ್ಯಾಮ್ರಾವ್ ಅವ್ರದ್ದು ಎ ಟಿ ಎಮ್ ಕಾರ್ಡ್, ಇದಕ್ಕೆ ಅವ್ರದ ಸಹಿ ಬೇಕು, I D proof ಬೇಕ. ನಾವು ನಿಮ್ಗೆ ಕೊಟ್ಟಿವಂತೇಳಿ ಆಫೀಸ್ನಾಗ ಫೋಟೋ ತೋರಿಸ್ಬೇಕ, ಇಲ್ಲ ಅಂದ್ರೆ ನಡೆಯಂಗಿಲ್ಲ ಅದು.
ಅಯ್ಯ ಏನ್ ನಿಮ್ಮ ಅಪ್ಪನ ಮನೆ ಗಂಟು ಕೊಟ್ಟಂಗೆ ಮಾಡ್ತೀಯಲ್ಲ, ನಮ್ಮ ಎ ಟಿ ಎಮ್ ಕೊಡಕ ನಿಂದೇನ್ ದೊಡ್ಡ, ಕೊಡು ನಮ್ಗೆ ಎ ಟಿ ಎಮ್.
ಇದನ್ನೆಲ್ಲ ಮಾಡಲಿಲ್ಲ ಅಂದ್ರೆ ನಾನು ಬೇರೆಯವ್ರ ಎ ಟಿ ಎಮ್ನ ಇನ್ನೊಬ್ರು ಕೊಟ್ಟಿವಂತೇಳಿ ನಮ್ಮನ್ನ ಕೆಲ್ಸದಿಂದ ತೆಗಿತಾರೆ. ಅವಾಗ ನಾ ಎಲ್ಲಿಗೆ ಹೋಗ್ಲ್ರಿ? ಈಗ ನೀವು ಕರಿತೀರ ನಾವಲ್ಲ?
ತಡಿ ತಡಿಯೋ ಮಾರಾಯ, ಈ ಕಾರ್ಡ್ ಸಂಬಂಧ ಒಂದ್ ತಿಂಗಳಿಂದ ಕಾಯಕತ್ತೀನಿ.
ನೀವು ಹೆಂಗ ಕಾಯ್ಕೊಂತ ಇರಿ, ಈ ಕಾರ್ಡ್ ಕಳಿಸ್ತೀನಿ ನಾನು ನಿಮಗೆ ಸಿಗಂಗಿಲ್ಲ ಆಳಿದೆ, ಹಂಗೆ ಕಳಿಸ್ತೀನಿ.
ಎಲ್ಲಿ ಕಳಿಸ್ತೀ? ಏ ಮಾರಾಯ ತಡಿ ತಡಿ, ಒಂದ್ ನಿಮಿಷ ತಡಿ, ಇಲ್ಲೇ ಇರೋ ಒಂದ್ ನಿಮಿಷ, ಆಧಾರ್ ಕರ್ಕೊಂಬರ್ತೀನಿ.
ಏನು ಮಾಡೋದು, ಇವಂತೂ ಎ ಟಿ ಎಮ್ ಕಾರ್ಡ ಕೊಟ್ಟಿಲ್ಲ. ಏನಾರ ಪ್ಲ್ಯಾನ್ ಮಾಡಬೇಕು. ನಮ್ಮ ಮನೆಯವರ ರೂಮ್ನಾಗ ಅದಾರಂತ ಸುಳ್ಳು ಹೇಳ್ಬೇಕು. ಹಂಗ ಇವನ್ ನಂಬ್ತಾನ. ಅವಾಗ ಪಟ್ನೆ ಇವನ್ ರೂಮ್ ಹೋಗಿ ಕಳಿಸಿ ಬಾಗ್ಲ ಬಂದ್ ಮಾಡಿ ಹೊರಗಿಂದ ಲಾಕ್ ಹಾಕ್ಬೇಕು. ಒಳಗೆ ಸಾಯ್ಲಿ ಅವ. ನಂಗೆ ಎ ಟಿ ಎಮ್ ಕೊಟ್ಟಿಲ್ಲಲ್ಲ, ಅವ್ ಮನೆಯವ್ರು ಬರ್ತಕ್ಕ ಬಾಗ್ಲ ತೆಗೀದು ಬೇಡ. ಫೋನ್ ಮಾಡ್ದ. ಹಲೋ ಹಲೋ, ಹಾಂ ಇಲ್ಲೇ ಅದೀರಿ? ಹಾಂ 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 ಇಲ್ಲೇ ರೂಮ್ನಾಗ ಅದೀರಿ? ಅಯ್ಯ, ಎ ಟಿ ಎಮ್ ಕಾರ್ಡ್ದ ಬಂದಾನ್ರಿ, ಇಲ್ಲೇ ಅದಾನ್ರಿ, ಹೊರಗೆ ನಿಂತಾನ್ರಿ. ಹಾಂ ಕಳ್ಸಲ್ರಿ, ರೂಮಿಗೆ ಕಳ್ಸಲ್ರಿ. ಹಾಂ ಬನ್ನಿ ನೋಡ್ರಿ, ಸದ್ದ ರೂಮಿಗೆ ಬರ್ತಾನೆ ನೋಡ್ರಿ.
ಬರ್ರಿ ಮೇಡಮ್ ಅವ್ರ, ಜಲ್ದಿ ಬರ್ರಿ, ನಮ್ಮ ಟೈಮ್ ಆಗ್ಯದ ಆ ಕಡೆ.
ಅಯ್ಯಯ್ಯಯ್ಯ, ನಾ ಮರ್ತೇ ಬಿಟ್ಟಿದ್ದೆ, ಅವ್ರು ಇವತ್ತು ಆಫೀಸ್ಗೆ ಹೋಗಿಲ್ಲ, ಇಲ್ಲೇ ರೂಮ್ನ್ಯಾಗ ಅದಾರ, ನೀನೇ ಹೋಗಿ ಕೊಡು.
ಯಪ್ಪ, ಎಂತ ಹಸಿ ಹಸಿ ಸುಳ್ಳು ಹೇಳ್ತೀರಿ ಮೇಡಮ್ ಅವ್ರ. ಆಗಾಳ್ಯಾರ ಅಂದ್ರಿ ಅವ್ರ ಆಫೀಸ್ನಾಗ ಅದಾರ ಅಂತೇಳಿ, ಈಗ ನೋಡಿದ್ರೆ ಒಳಗದಾರ ಅಂತೀರಲ್ರಿ. ಹಂಗಿದ್ರ ಅವ್ರನ್ನ ಕರೆಸ್ರಿ, ಒಳಗಿದ್ರ ಅವ್ರ ಸಹಿ ಮಾಡ್ಲಿ, ನಾ ಒಳಗೆ ಬರಂಗಿಲ್ಲಪ್ಪ.
ಏ ಅವ್ರು ಹೊರಗೆ ಬರಂಗಿಲ್ಲ, ನೀನೇ ಒಳಗೆ ಹೋಗ.
ಏ ನಾ ಹಂಗೆಲ್ಲ ಕಂಡ್ರ ಮನಿ ಬರಂಗಿಲ್ರಿ, ಅವ್ರನ್ನ ಹೊರ ಕರೀರಿ.
ಇಲ್ಲಾರ್ದವ್ರನ್ನ ಇಲ್ಲಿಂದ ಕರೀಲಿ ನಾನು.
ಏನದೇ ಇಲ್ದವ್ರ
ಹಾಂ ಏನಂದ್ರೆ ಕಾಲು ಕಾಲಿಲ್ಲ ಅವ್ರಿಗೆ, ಕಾಲಿಲ್ದವ್ರನ್ನ ಹೆಂಗೆ ಅವ್ರು ರೆಸ್ಟ್ ಮಾಡ್ಲಿಕ್ಕತ್ತಾರ, ನೀವು ಒಳಗೆ ಹೋಗಿ ಕೊಡಿ.
ಇದೆಲ್ಲಿ ಕರ್ಮನೋ ಮಾರಾಯ ನಮ್ದು. ಬರ್ರಿ. ಯಾವ್ದು ರೂಮ್ ರೀ ಮೇಡಮ್ ಅವ್ರ?
ಇದೆ ಇದೆ ರೂಮ್, ಹೋಗಪ್ಪ.
ಇದ್ರಿ
ಹಾಂ ಹಬ್ಬ, ನನ್ನ ಗಂಡ ಬರೋ ತಕ್ಕ ಇವನಿಗೆ ಒಳಗ.
ಮೇಡಮ್ಮ ಒಳಗೆ ಯಾಕೆ ಹಾಕಿದ್ರಿ? ಹಲೋ ಮೇಡಮ್ಮ, ಏನ್ ಮಾಡಾಕತ್ತೀರಿ? ತೆಗೀರಿ ಡೋರ್, ತೆಗೀರಿ ಬೇಗ.
ನಾ ಏನ್ ಮಾಡೇನ್ ಗೊತ್ತಿಲ್ಲ ನಿನಗ. ನೀ ಒಳಗೆ ಕೂಡಕ್ಕೆ ನೀ ನನ್ನ ಗಂಡ ಆಫೀಸಿಂದ ಬರುವವರೆಗೂ ನೀ ಒಳಗ ಅಲ್ಲೇ ಒಳಗ ಸಾಯ್.
ಮೇಡಮ್, ನಾನು ಬೇರೆ ಬೇರೆ ಮನೆಯವ್ರಿಗೆಲ್ಲ ಕೊರಿಯರ್ ಕೊಡ್ಬೇಕ್ರಿ. ಒಬ್ರದಲ್ಲ ಡೈವರ್ಸ್ ಕೇಸ್ ಅದ, ನಾ ಅವ್ರಿಗೆ ಹೋಗಿ ಕೊರಿಯರ್ ಕೊಡ್ಲಿಕ್ಕೆ ಅವ್ರು ಡೈವರ್ಸ್ ಆಗ್ತೈತ್ರಿ. ಅವ್ರ ಗಂಡ ಹೆಂಡತಿ ಬೇರೆ ಬೇರೆ ಆಗ್ತಾರ್ರಿ.
ಅಯ್ಯ, ನನ್ನ ಕಾರ್ಡ್ ನಮಗ ಕೊಡ್ದ ನನ್ನ ನನ್ನ ಗಂಡನ ಬ್ಯಾರೆ ಮಾಡಕ್ ಹೊಂಟವ್ ನೀನು, ಬ್ಯಾರೆದವ್ರನ್ನ ಒಂದ್ ಮಾಡಕ್ ಹೊಂಟಿ ಏನು? ನನ್ನ ಗಂಡ ಬರುವವರು ಕದ ತೆಗಿಯಂಗಿಲ್ಲ.
ಈಕಿನ ಗಂಡ ಸತ್ತಿರ್ಬೇಕು, ನನ್ನ ಒಳಗೆ ಹಾಕಿದ್ರ ನಾ ಕಾರ್ಡ್ ಕೊಡ್ತೀನಿ ಅಂತ ಹಿಂಗೆ ನಾಟಕ ಮಾಡಕ. ಇದಕ್ಕೊಂದು ಪ್ಲ್ಯಾನ್ ಮಾಡ್ಬೇಕು ನಾನು.
ಮೇಡಮ್ ಅವರೇ, ನಿಮ್ ಗಂಡ ಸತ್ತಾನೇನ್ರಿ?
ಅಯ್ಯ ಬಾಡ್ಯ, ಬದುಕಿರೋ ಗಂಡನ ಸಾಯ್ಸಾಕತ್ತಿ ನೀನ? ಮಾಡ್ತೀನಿ ಗಪ್ ನಿನಗ.
ಏನ್ ಮಾಡ್ತಾಳಿ ಅಮ್ಮ ಇಪ್ಪ. ನಾನು ನಾನು
ಏನೋ ನನ್ ಗಂಡ ಸತ್ತಾನಂತೆ ನನ್ ಗಂಡ.
ಇಲ್ರಿ ಮೇಡಮ್, ಸಾರಿ ರೀ ಮೇಡಮ್, ಹೊಡಿಬೇಡ್ರಿ ಮೇಡಮ್.
ಏ ನಿಲ್ರೋ, ನಿಲ್ರೋ. ಏ ನಿಲ್ಲೋ, ಏ ನಿಲ್ಲೋ, ಏ ನಿಲ್ಲ.
ಬಿಡ್ರಿಪ್ಪ, ನಿಮ್ ನಿಮ್ ಸವಾಸನ ಬೇಡ, ನಿಮ್ ಕೊರಿಯರ್ ಸವಾಸನ ಬೇಡ, ಹೋಗ್ತೀನ.
ಎಲ್ಲೋಡಂಟಿ?
ಬಿಡ್ರಿ, ಹೋಗಕ್ ಬಿಡ್ರಿ.
ಎಲ್ಲಿ ಎಲ್ಲೋಡಂಟಿ?
ಏ ಬಿಡ್ರಿ, ಕೊರಿಯರ್ದ ಐತ್ರಿ ನಂದು.
ಎಲ್ಲೋಡ ಎಲ್ಲೋಡಂಟಿ?
ಹಾ ಹಿಡಿ.
ಏನು ಏನ್ರಿ ಇದು ಗೊತ್ತಾಗ್ತಿಲ್ಲ.
ನೀವ್ಯಾಕೆ ಕೊಡೋಂಟಾನ? ನೀವ್ಯಾಕೆ ಹಿಂದೆ ಬರ್ಲೈತಿರಿ?
ನೋಡ್ರಿ, ನಿಮ್ಗೇನು ಗೊತ್ತಿಲ್ರಿ, ಅವನಿಗೆ ಕರ್ಕೊಂಬರ್ರಿ, ಅವ ನಮಗ್ ಬಹಳ ಬೇಕಾದವ ಅದಾನ. ಬರ್ರಿ ಹೇಳ್ತೀನಿ,
ಏ ಏ ಎಲ್ಲೋಡಂಟಿ?
ಇಲ್ರಿ,
ಕರ್
ಅಲ್ಲಿ ಮನೆಗೆ ಹೋಗಿ ಹೇಳ್ತೀನಿ
ಬಿಡ್ರಿ
ಕರ್ತಾರೆ ಕರಿತಾರೆ
ನಾ.
ಬಿಡ್ರಿ ಬಿಡ್ರಿ.
ಕರಿತಾರೆ
ಎಲ್ಲೋಡಂಟಿ? ನಡಿ ಫಸ್ಟ್.
ಏ ಅವ್ರ ನಾ ಕೊರಿಯರ್ ಕೊಡಕ್ ಬಂದಿನ್ರಿ, ಕೊರಿಯರ್ ಬಾಯ್ ಇದೀನಿ, ಬಿಡ್ರಿ
ಕರ್ ಕರಿತಾರೆ
ಕರ್ಕೊಂಬರ್ರಿ,
ನಡಿ ನಡಿ, ಒಳಗೆ ನಡಿ ಫಸ್ಟ್.
ಬಿಡ್ರಿ
ಕರೆಕ್ತಾರೆ ನಡಿ.
ನಡಿ ನಡಿ, ಒಳಗೆ ನಡಿ ಫಸ್ಟ್.
ಬಿಡ್ರಿ ಮಾರ್ರೆ, ನಾ ಹೋಗ್ಬೇಕು, ಬಿಡ್ರಿ ಬಿಡ್ರಿ.
ಬರ್ರಿ ಸರ್. ನೀ ಹಿಂದೆ ಹೋಗು.
ಮ್ಯಾಟ್ರಿ ಬೇರೆ ಐತ್ರು, ಬಿಡ್ರಿ, ನಾ ಹೋಗ್ತೀನಿ.
ಬರ್ರಿ ಸರ್, ಕರ್ಕೊಂಬನ್ನಿ ಅವನ. ಏ ಸರ್, ಕರ್ಕೊಂಬನ್ನಿ ಅವನ, ಬಿಡ್ಬೇಡ ಅವನ, ಕರ್ಕೊಂಬನ್ನಿ
ಮ್ಯಾಟ್ರಿ ಬೇರೆ ಐತ್ರು, ಮ್ಯಾಟ್ರಿ ಬೇರೆ ಐತ್ರು, ನೀ ಬೇರೆ ಐತ್, ನಾನು ಕೊರಿಯರ್ ಬಾಯ್ ಇದೀನಿ.
ಒಳಗ್ ಒಳಗ್
ಸರ್.
ಚಪ್ಲಿ ಹಾಕೊಂಡ್ರಿ,
ಸರ್ ಅವ್ನ್ ಬಿಡಿ, ಚಪ್ಪಲಿ ಬಿಡಿ, ಕರ್ಕೊಂಬನ್ನಿ ಸರ್,
ಚಪ್ ಚಪ್ಲಿ ಬಿಡು, ಚಪ್ಲಿ ಬಿಡು, ಚಪ್ಲಿ ಬಿಡು.
ನಮ್ಮ ಅವ್ವ ಕೊಡ್ತಿದ್ವ ಚಪ್ಪಲಿ.
ಒಳಗಡೆ ಒಳಗಡೆ ಕರ್ಕೊಂಬನ್ನಿ ಸರ್.
ಏ ಬಿಡ್ರಿ, ಮ್ಯಾಟ್ರಿ ಬೇರೆ ಐತ್, ಬಿಡ್ರಿ
ಹಾ ಬರ್ರಿ ಬರ್ರಿ, ಕರ್ಕೊಂಬರ್ರಿ ಅವ್ನ, ಕರ್ಕೊಂಬರ್ರಿ ಬಿಡ್ರಿ.
ಬಿಡ್ರಿ ಬಿಡ್ರಿ.
ಅಲ್ರಿ ಮೇಡಮ್ ಅವ್ರ, ಅವನಿಗೆ ಯಾಕೆ ಒಳಗೆ ಹಾಕಿರಿ? ಅವೇನ್ ಮಾಡೋಣ ನಿಮ್ಗ?
ನೀವೇನಾರ ಹೆಚ್ಚು ಮಾತಾಡಕತ್ರ ಅವನಂಗ ನಿಮ್ಗೂ ಹಂಗ ಒಳಗ್ ಹಾಕೆ ನೋಡ್ರಿ ನೋಡ್ರಿ.
ನಡ್ರಿ, ಏ ನಡ್ರಿ ಸರ್, ಮೆಂಟಲ್ ಕೇಸ್
ಹೋರಿ ಹೋರಿ.
ಸರ. ಇದು ಯಾವ್ದೋ ಮೆಂಟಲ್ ಹಾಸ್ಪಿಟ್ಲ್ ಐತ್ರಿ, ನಡ್ರಿ ಓಡೋಣ ಫಸ್ಟ್.
ಹಾಂ, ನಡ್ರಿ ನಡ್ರಿ, ಹೋಗ್ಬಿಡ ನೋಡ್ರಿ.
ನಡ್ರಿ ನಡ್ರಿ.
ಏನು ಗೊತ್ತಿಲ್ಲ, ಸುಮ್ಮನೆ ಬಂದಾಗ ಈಗ.
ಅಲ್ರಿ ಮೇಡಮ್ ಅವ್ರ, ಎಷ್ಟು ಶಾಣೆ ಇದೀರಿ ನೀವು. ಅಲ್ರಿ, ಆಗ ನಾ ಓಡೋದಾಗ ನಿಮ್ಮ ಕಾರ್ ಜೊತೆ ಇದ್ದು ಬಂದಿದ್ದ ಕಾರೆಲ್ಲ ಇಲ್ಲೇ ಬಿಟ್ಟೋಗಿನಿ. ನಿಮ್ಮ ಕಾರ್ ತಗೋಬೋದಿತ್ತಿಲ್ಲ ನೀವು?
ಅಯ್ಯ, ಎಂತ ಕೆಲಸ ಆತು. ಈಗ ಬಾಗ್ಲ ತೆಗಿತೀನಿ, ನೀನು ಕಾಡಲ್ಲೇ ಇಟ್ಟು ಓಡಕ್ಕೇನ?
ಓಡೋಕ್ಕಿನ್ರಿ ಮೇಡಮ, ಆದ್ರ ಎಲ್ಲ ಕಾರ್ ತಗೊಂಡ ಓಡೋಗ್ತೀನ್ರಿ.
ಹಂಗಂದ್ರ ನನ್ ಗಂಡ ಬರೋವರ್ಗು ನೀ ಅಲ್ಲೇ ಸಾಯಿ.
ಅವನು ಒಂದ್ಸಲ ಚಾನ್ಸ್ ಸಿಕ್ಕಿತ್ತು, ಇದ್ದಿದ್ದನ್ನು ಕಳ್ಕೊಂಡ್ ಕುಂತ ನೋಡ.
ಇಷ್ಟೊತ್ತಾದ್ರೂ ಬರ್ತಿಲ್ವಲ್ಲ ಇವರು, ಆಫೀಸ್ ಬಿಟ್ಟು ಎಷ್ಟೊತ್ತಾಯ್ತು?
ಹಾ ರೀ ಬಂದ್ರ?
ಯಾಕ?
ನಿಮ್ಗೋಸ್ಕರನೇ ಕಾಯ್ತಿದ್ದೆ.
ಯಾಕೆ ನೀ ಹಿಂಗಂದಿದ್ರೆ ಓಡಿ ಬರ್ತಿದ್ದಲ್ಲ?
ಅಯ್ಯೋ ಅದಕ್ಕಲ್ಲ ರೀ, ಊರಿಯವ್ರು ಒಂದ್ ಬಂದಿದ್ದ.
ಹಾ ಮತ್ತೆ ಬಂದ್ಯಾ? ತಗೊಂಡ್ಯಾ? ಕಾರ್ಡ್ ತಗೊಂಡಿಲ್ಲ?
ಅಯ್ಯೋ ಅವ್ನ್ ಕೇಳಿದ್ರೆ ಕೊಡ್ಲೇ ಇಲ್ಲ.
ಮತ್ತೆ ಹೋಗ್ಬಿಟ್ಟನೆ?
ಅಯ್ಯೋ ಹೋಗಕ್ ನಾ ಎಲ್ಲಿ ಬಿಡ್ತೀನಿ, ಕೂಡಾಕೀನಿ.
ಮತ್ತೆ ಏನ್ ಮಾಡಿದೆ ಅವನ? ಕೂಡಿ ಏಯ್, ಎಂತ ಕೆಲಸ ಮಾಡಿಯ? ಅವ್ರನ್ನ ಯಾರ ಕೂಡಿ ಹಾಕಾರನ್ನ?
ಮತ್ತ ಅವ್ ಎಷ್ಟ್ ಕೇಳ್ರು ನನ್ ಕಾರ್ಡ್ ಕೊಡ್ಲಿಲ್ಲ ಗೊತ್ತಾ? ನಾ ಏನ್ ಮಾಡ್ಲಿ?
ಅಯ್ಯೋ ನಿನ್ನ ಕೂಡಿ ಹಾಕ ಬಾಯ್ಲಿ ಒಳಗೆ. ಎಲ್ಲಿ ಎಲ್ಲಿ ಹಾಕಿ ಅವನ್ನ?
ಇಲ್ಲಿ ಇಲ್ಲಿ ಒಳಗ್ರಿ.
ಇಲ್ಲೇ ಕಿಲಿ ಬರೀ ಹಾಕಿಲ್ಲ.
ಹಾ ಅಯ್ಯೋ ತೆಗಿಬ್ಯಾಡ್ರಿ, ಅವ್ ಮತ್ ಓಡೋಕ್ಕನ ತೆಗಿಬ್ಯಾಡ್ರಿ.
ಏಯ್ ಏಯ್, ಆಮೇಲೆ ನೋಡೋಕ್ಕನ ನಾ ಇಲ್ಲ, ನಂಗೆ ಗಂಡಸಿಲ್ಲಿ ಸುಮ್ಕೊಂದ್ರಿ.
ಬಂದ್ರೆ ನಿಮ್ ಸಂಬಂಧ ಕಾಯಕತ್ತಿದೆ ನೋಡೋಣ.
ಹಾ
ಯಪ್ಪ ನೀವು ಶಾಮ್ರ ಅಲ್ಲ, ಪಟ ಪಟ ಐಡಿ ಪ್ರೂಫ್ ಕೊಡ್ರಿ, ಇದನ್ನ ಕೊಟ್ಟು ಹೋಗ್ಬೇಕು ನಾ ಫಸ್ಟ್.
ಹ್ಞೂ ಕೊಡ್ತೀನಿ ರೀ. ಹಿಂಗ್ಯಾಕೆ ನಾವು ಗಾಬರಿಯಾಗಿ ನಿಂಗ ಶಾಮರಾವನ್ನು I D proof ಬೇಕಲ್ಲ?
ಹಂಗಂದ್ರೆ ನೀವು ಶಾಮ್ರ ಅಲ್ಲೇನ?
ನೋಡೋದು ಏನಾಗೈತೆ ಗೊತ್ತೈತೇನು? ನಾ ಒರಿಜಿನಲ್ ಶಾಮರಾವೇ, ಬಟ್ ಆದ್ರೆ ಅದು ಒಂದು ಯಾವುದೋ ರಿಜಿಸ್ಟ್ರೇಷನ್ ಸಲುವಾಗಿ ರಾಮ್ ರಾವ್ ಅಂತ ಚೇಂಜ್ ಮಾಡ್ಬೇಕಾಯ್ತು. ಆಧಾರ್ ಕಾರ್ಡ್ ಒಳಗೆ ರಾಮ್ ರಾವ್ ಅಂತ ಐತಿ, ನಾ ಒರಿಜಿನಲ್ ಶಾಮರಾವ. ಅದಕ್ಕೆ ಪರಲ್ಲಲ್ಲ.
ಹೋಗೋ ನೋನ್ ಹಡ ಹೊಯ್ಕೋರಪ್ಪ ಹಿಂಗೆ ಅಂತ. ಹಂಗಾರೆ ಇದು ಸಿಗಂಗಿಲ್ಲ ನಿಮಗೆ. ನಾ ಇಲ್ಲಿಂದ ಮೊದ್ಲು ಓಡ್ಬೇಕು.
ಏ
ಏ ಓಡ್ ಹೊಂಟಾನ ಹಿಡ್ಕೋರಿ ಅವನ. ನೋಡ್ರಿ ಓಡ್ ಹೊಂಟಾನ ಹಿಡ್ಕೋರಿ ಅವನ, ಬರ್ರಿ.
ಏಯ್ ಸುಮ್ಕೊಂದ್ರೆ ಎಲ್ಲಿ ಹೋಗ್ಕನವ? ಏಯ್ ಇಲ್ಲಿ ನೋಡಿಲ್ಲಿ, ನೀ ನನ್ನ ನೋಡೋದು ಕಲಿ. ಬರ್ತಾರ ನೋಡಿ, ಹಂಗ ಬರ್ಬೇಕ, ಮ್ಯಾಜಿಕ್ ಹಂಗ ಮಾಡೀನಿ.
ಹೌದಾ?
ಹಾ ಬರ್ತಾರ ನೋಡಿ, ನೋಡಲ್ಲೇ.
ಯಪ್ಪ ಇವೆಲ್ಲ ನಾನು ಲೋ ಮರೆ ಹಿಡ್ದು ವಾಪಸ್ ಆಗ್ತಾನ ನಮ್ಮನ್ನ ಒಳಗೆ ಹೋಗೋಣ. ಇಲ್ಲಿಂದ ಓಡೋಕ್ ಆಗಂಗಿಲ್ಲ ಹೇಳ್ರಿ ನನಗೆ.
ಹಾ ನಂಗೆ ಗೊತ್ತಿತ್ತು ನೀ ಬಂದ ಬರ್ತೀಯ.
ಹೌದು ಬಂದ.
ಕೊಡ ಕಾರ್ಡ್ ಕೊಡ, ನಾನೇ ಶಾಮರಾವ.
ಹಂಗೆಲ್ಲ ಕೊಡಕ್ ಬರಂಗಿಲ್ರಿ ಇದನ್ನ, ಪ್ರೂಫ್ ಬೇಕೇ ಬೇಕು.
ಏಯ್ ಏಯ್, ನೀ ಹಿಂಗ ಮಾತಾಡತ್ತಂದ್ರ ನನ್ನ ಹೆಂಡತಿ ಸುಮ್ಮ ಒಳಗಾಕಿದ್ಲ. ನಾ ಏನಿಲ್ಲ, ಒದ್ದು ಎರಡು ಕೈಕಾಲು ಮುರಿದು ಒಳಗಾಕ್ತನೆ.
ಹಂಗಂದ್ರೆ ನೀವು ಅವ್ರೇನ?
ಆ ಏನೋ ಮಂಜೆ, ಅದಕ್ಕಿಂತ ಡಬಲ್ನ
ಈ ಕೆಲ್ಸನೂ ಬೇಡ, ಈ ಕುರ ಸವಾಸನೂ ಬೇಡ. ಈ ಏವಣಿ ಒಳಗ್ ಭಿಕ್ಷೆ ಬೇಡ ಜೀವನ ಮಾಡ್ತೀನಿ, ಆದ್ರೆ ನಿಮ್ಮ ಮನೆ ಮಾತ್ರ ಭಿಕ್ಷೆ ಸಾಕು ಬೇಡಕ್ ಬರಂಗಿಲ್ಲ. ನಂಗೆ ಈ ಕೊರಿಯರ್ ಕೆಲಸನ ಬೇಡ. ಅವನು ಅವನು.
ನೋಡಿದೆ, ಎಲ್ಲ ಎಲ್ಲ ಬಿಟ್ಟು ಹೋಗ್ಯಾನ. ನಮ್ಮ ಕಾರ್ ಜೋಡಿ ಇನ್ನೂ ಎಷ್ಟು ಕಾರ್ಡ್ ಅದಾವ ಎಲ್ಲ ನಿನ್ನೂ.